ಎಲ್ಲರಿಗೂ ನಮಸ್ಕಾರ. 5ನೇ ತರಗತಿಯ ಸೆಕೆಂಡ್ ಸೆಮಿಸ್ಟರ್ನ ಅಲ್ಲಿ ಬರ್ತಕ್ಕಂತಹ ಯಾವುದು ಧೀರ ಸೇನಾನಿ ಪಾಠವನ್ನು ಹಿಂದಿನ ವಿಡಿಯೋದಲ್ಲಿ ನಾವೇನು ಮಾಡೀವಿ, ಅಧ್ಯಯನ ಮಾಡಿದ್ದೀವಿ. ಈಗ ಧೀರ ಸೇನಾನಿ ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಬೇವೂರವರು ಯಾವಾಗ ಜನಿಸಿದರು? ಉತ್ತರ, ಬೇವೂರರು ದಿನಾಂಕ 11/8/1916ರಂದು ಬಾಗಲಕೋಟೆ ಜಿಲ್ಲೆಯ ಬೇವೂರು ಅನ್ನುವಂತಹ ಒಂದು ಗ್ರಾಮದಲ್ಲಿ ಇವರ ಜನಿಸ್ತಾರೆ. ಎರಡನೇ ಪ್ರಶ್ನೆ, ಬೇವೂರರ ತಂದೆ ತಾಯಿಯರ ಹೆಸರೇನು? ಬೇವೂರರ ತಂದೆ ಹೆಸರು ಗುರುನಾಥರಾವ್, ತಾಯಿ ರುಕ್ಮಿಣಿ ಬಾಯಿ. ಇನ್ನು ಮೂರನೆಯ ಪ್ರಶ್ನೆ, ಗೋಪಾಲರಾಯರ ಸ್ವಂತ ಊರು ಯಾವುದು? ಗೋಪಾಲರಾಯರ ಸ್ವಂತ ಊರು ಬೇವೂರು. ನಾಲ್ಕನೆಯ ಪ್ರಶ್ನೆ, ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಯಾರು? ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಮಹಾದಂಡ ನಾಯಕರಾಗಿದ್ದ ಮಾರ್ಷಲ್ ಮಾಣಿಕ್ ಶಾರವರು. ಐದನೆಯ ಪ್ರಶ್ನೆ, ಭಾರತ ಸರ್ಕಾರವು ಬೇವೂರರನ್ನು 2 ವರ್ಷದ ಅವಧಿಗೆ ಯಾವ ಕಾರ್ಯಕ್ಕೆ ನೇಮಿಸಿತು? ಉತ್ತರ, ಭಾರತ ಸರ್ಕಾರವು ಬೇವೂರರನ್ನು 2 ವರ್ಷದ ಅವಧಿಗೆ ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ನೇಮಿಸಿತು. ನೋಡ್ರಿ, ಇಲ್ಲಿ ಒಟ್ಟು 5 ಪ್ರಶ್ನೆ ಅದಾವ. 5 ಪ್ರಶ್ನೆ ಯಾವ್ಯಾವ? ಮೊದಲೇದು, ಅವರು ಯಾವಾಗ ಜನಿಸಿದರು, ಅವರ ತಂದೆ ತಾಯಿ ಯಾರು, ಆಮೇಲೆ ಅವ್ರ ಸ್ವಂತ ಊರು ಯಾವುದು ಮತ್ತು ಅವರನ್ನ ಪ್ರಶಂಸಿಸಿದವರು ಯಾರು, ನಂತರ ಭಾರತ ಸರ್ಕಾರ 2 ವರ್ಷದ ಅವಧಿಗೆ ಅವರನ್ನ ಯಾವ ಕಾರ್ಯಕ್ಕೆ ನೇಮಿಸಿತು ಎಂಬುದರ ಬಗ್ಗೆ 5 ಪ್ರಶ್ನೆ ಅದಾವ. 5 ಉತ್ತರ. 5 ಉತ್ತರ ಯಾವ್ಯಾವ್ರಿ? ಮೊದಲನೇದಾಗಿ ಬೇವೂರವರು ಬಾಗಲಕೋಟೆ ಜಿಲ್ಲೆ ಬೇವೂರು ಅನ್ನುವಂಥ ಒಂದು ಗ್ರಾಮದಲ್ಲಿ 1916 11/8ರಂದು ಇವರು ಜನಿಸ್ತಾರ. ಆಗಸ್ಟ್ ತಿಂಗಳಲ್ಲಿ ಜನಿಸ್ತಾರ. ಆಗಸ್ಟ್ 11ರಂದು ಜನಿಸ್ತಾರ. ಇವರ ತಂದೆ ಗುರುನಾಥರಾವ್, ತಾಯಿ ರುಕ್ಮಿಣಿಬಾಯಿ. ಇವರ ಸ್ವಂತ ಊರು ಬೇವೂರು. ನಂತರ ಇವ್ರನ್ನ ಪ್ರಶಂಸಿಸಿದವರು ಯಾರಪ್ಪ ಅಂದ್ರೆ ಮಹಾದಂಡ ನಾಯಕರಾಗಿರುವಂತಹ ಮಾರ್ಷಲ್ ಮಾಣಿಕ್ ಶಾರವರು. ಇವರನ್ನ 2 ವರ್ಷದ ಅವಧಿಗೆ ಯಾವ ಕಾರ್ಯಕ್ಕೆ ನೇಮಿಸುತ್ತೆ? ಡೆನ್ಮಾರ್ಕ್ನ ರಾಯಭಾರಿಯನ್ನಾಗಿ ಇವರನ್ನ ನೇಮಿಸುತ್ತೆ. ಇನ್ನು ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ ರೀ, ಗೋಪಾಲರಾಯರು ಎಲ್ಲಿ ಸೈನಿಕ ಶಿಕ್ಷಣವನ್ನು ಪಡೆದರು? ಉತ್ತರ, ಗೋಪಾಲರಾಯರು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣವನ್ನು ಪಡೆದರು. ಇವರು ಎಲ್ಲಿ ಪಡ್ಕೊಳ್ತಾರೆ? Indian Military College, Royal Indian Military College ಮತ್ತು ಇನ್ನೊಂದು ಯಾವ್ದ್ರಿ? ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಇವರು ಸೈನಿಕ ಶಿಕ್ಷಣವನ್ನು ಪಡ್ಕೊಳ್ತಾರ. ಎರಡನೇ ಪ್ರಶ್ನೆ, ಬೇವೂರರ ನೇತೃತ್ವದ ಸೈನಿಕ ತುಕಡಿ ಸಾಹಸವನ್ನು ವಿವರಿಸಿರಿ. ಉತ್ತರ ನೋಡ್ರಿ, ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತದ ಸೇನೆ ಸಹಕರಿಸಿತ್ತು. ಆಗ ಬೇವೂರರು ಪಶ್ಚಿಮ ಪಾಕಿಸ್ತಾನದ ಕಡೆಗೆ ನುಗ್ಗಿದರು. ಸೇನಾ ತುಕಡಿಯ ಮುಖ್ಯಸ್ಥರಾಗಿ, ಅದು ರಾಜಸ್ಥಾನ ಆಗ್ಬೇಕ್ರೆ ರಾಜಧಾನ ಆಗೈತೆ, ದಯಮಾಡಿ ಕ್ಷಮಿಸಿ. ರಾಜಸ್ಥಾನ ಮತ್ತು ಕಚ್ಛ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದುರು ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡರು. ಈ ಸಂದರ್ಭದಲ್ಲಿ ಸೇನಾ ಮಹಾದಂಡ ನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾರವರು ಬೇವೂರನ್ನು ಅಭಿಮಾನದಿಂದ ಬಿಗಿದಪ್ಪಿ ಪ್ರಶಂಸಿಸಿದರು.
ಬೇವೂರರ ಸಜ್ಜನಿಕೆಯನ್ನು ಉದಾಹರಣೆಯೊಂದಿಗೆ ತಿಳಿಸಿರಿ. ಬೇವೂರರು ಸಜ್ಜನರು. ಒಮ್ಮೆ ಅವರ ಊರಿನ ಆದರ್ಶ ವಿದ್ಯಾವರ್ಧಕ ಸಂಘಕ್ಕೆ ಹೋದಾಗ ಅವರಿಗಾಗಿ ಬಂದೂಕುಧಾರಿಗಳಾದ ಪೊಲೀಸರನ್ನು ಕಾವಲಿರಿಸಿದ್ದರು. ಅದನ್ನು ನಿರಾಕರಿಸಿ ತಮಗಾಗಿ ಬಂದ ಜೀಪಿನಲ್ಲಿ ಕುಳಿತುಕೊಳ್ಳದೆ ರೈತನ ಗಾಡಿಯಲ್ಲಿ ಹೋದರು. ಈ ಘಟನೆ ಅವರ ಸಜ್ಜನಿಕೆಯನ್ನು ತೋರಿಸುತ್ತದೆ. ನಾಲ್ಕನೇ ಪ್ರಶ್ನೆ, ನಿವೃತ್ತಿ ನಂತರವೂ ಬೇವೂರರ ಸೇವೆ ಭಾರತ ಸರ್ಕಾರಕ್ಕೆ ಅವಶ್ಯಕವೆನಿಸಿದ ಸಂದರ್ಭ ಯಾವುದು? ನಿವೃತ್ತಿಯ ನಂತರವೂ ಬೇವೂರರ ಸೇವೆಯು ಭಾರತ ಸರ್ಕಾರಕ್ಕೆ ಅವಶ್ಯವಾಯಿತು. ಅವರ ಆಡಳಿತ ವೈಖರಿಯನ್ನು ಗುರುತಿಸಿ ಭಾರತ ಸರ್ಕಾರವು ಅವರನ್ನು ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ 2 ವರ್ಷ ಅವಧಿಗೆ ನೇಮಿಸಿತು. ಇನ್ನು ನೋಡ್ರಿ, ಮೂರನೇದು ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಗೋಪಾಲರಾಯರ ತಂದೆ ಡ್ಯಾಶ್ ತಾಯಿ ಡ್ಯಾಶ್. ಅಂದ್ರೆ ಗೋಪಾಲರಾಯರ ತಂದೆ ಹೆಸರೇನ್ರಿ? ಸರ್ ಗುರುನಾಥರಾವ್, ತಾಯಿ ರುಕ್ಮಿಣಿಬಾಯಿ. ಗೋಪಾಲರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಡ್ಯಾಶ್ ಖಡ್ಗ ಮತ್ತು ಚಿನ್ನದ ಪದಕ ಜೀವನ ಪಡೆದಿದ್ದರು. ಗೋಪಾಲರಾಯರು ತಮ್ಮ ವಿದ್ಯಾರ್ಥಿ ಜೀವನ ಇದ್ದಾಗ ಅವ್ರು ಏನು ಪಡ್ಕೊಂಡಿದ್ರು? ಗೌರವ ಖಡ್ಗ ಅನ್ನುವಂತಹ ಒಂದು ಚಿನ್ನ ಮತ್ತು ಚಿನ್ನದ ಪದಕವನ್ನು ಪಡ್ಕೊಂಡಿದ್ರು. ಯುವಜನರು ನಾಳೆಯ ಡ್ಯಾಶ್ ರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು. ನೋಡ್ರಿ, ಯುವಜನರು ಏನಾಗಬೇಕು? ನಾಳೆಯ ದೇಶದ ರಕ್ಷಕರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು. ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಡ್ಯಾಶ್ ಭವನಕ್ಕೆ ಜಿ.ಜಿ. ಬೇವೂರರ ಹೆಸರಿಟ್ಟಿದ್ದಾರೆ. ಅಂದ್ರೆ ಡಾರ್ಜಿಲಿಂಗ್ ಒಳಗೆ ಕಟ್ಟಿಸಿರುವಂತಹ ಯುದ್ಧ ಭವನಕ್ಕೆ ಏನ್ ಮಾಡ್ಯಾರ? ಜಿ.ಜಿ. ಬೇವೂರವರ ಹೆಸರಿಟ್ಟಿದ್ದಾರೆ. ನಾನೊಬ್ಬ ಡ್ಯಾಶ್ ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಡ್ಯಾಶ್ ಅಂದರು. ಅಂದ್ರ ನಾನೊಬ್ಬ ಸೈನಿಕ, ಇವರು ನನ್ನ ಜನ ಅಂತ ಹೇಳ್ತಾರೆ. ಉತ್ತರ ಸೈನಿಕ ಮತ್ತು ಜನ. ಅಂದ್ರೆ ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ. ಇಲ್ಲಿ ನನ್ನನ್ನಾಗೈತ್ರಿ, ದಯಮಾಡಿ ಕ್ಷಮಿಸಿ, ಅದು ಎಡಿಟ್ ಮಾಡುವಂಥ ಸಂದರ್ಭದಲ್ಲಿ ಆಗಿರುವಂತಹ ಒಂದು ಸಣ್ಣ ಮಿಸ್ಟೇಕು. ಉತ್ತರ ಏನ್ರಿ? ಸೈನಿಕ ಮತ್ತು ಜನ. ನೋಡ್ರಿ, ಮೊದಲನೇದಕ್ಕೆ ಉತ್ತರ ಏನ್ರಿ? ಸರ್ ಗುರುನಾಥರಾವ್, ತಾಯಿ ರುಕ್ಮಿಣಿಬಾಯಿ. ಎರಡನೇದು ಗೌರವ, ಮೂರನೇದು ದೇಶ ರಕ್ಷಕ, ನಾಲ್ಕನೇದು ಯುದ್ಧ ಸ್ಮಾರಕ, ಐದನೇದು ಯಾವ್ದ್ರಿ? ಸೈನಿಕ ಮತ್ತು ಜನ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮತ್ತು ಉತ್ತರವನ್ನ ಇಲ್ಲಿ ನೀಡಿದ್ದೇನೆ. ಇದರಲ್ಲಿ ಏನಾದರೂ ತಿಳಿದೇ ಇದ್ರೆ ಅಥವಾ ಮಾತನಾಡುವ ಭರದಲ್ಲಿ ಯಾವುದಾದ್ರು ಸಣ್ಣ ತಪ್ಪುಗಳನ್ನ ಮಾಡಿದರೆ ತಾವು ದಯಮಾಡಿ ನನ್ನನ್ನು ಕ್ಷಮಿಸಬೇಕು. ನಮಸ್ಕಾರ.